صل على محمد وآل محمد. اللهم صل.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವ ಅಲಾ ಆಲಿಹಿ ವಸ್ವಹಬಿಹಿ ಅಜ್ಮഈನ್, ಅಮ್ಮಾ ಬಾದ್. ಸೀನುವಂತಹ ಸಂದರ್ಭದಲ್ಲಿ ಇದನ್ನು ಗಮನಿಸಿ, ಇಲ್ಲದಿದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅಂದರೆ ಸೀನುವಂತಹ ಸಂದರ್ಭದಲ್ಲಿ ಈ ಒಂದು ಮರ್ಯಾದೆಗಳನ್ನು ನೀವು ಪಾಲಿಸಬೇಕು. ಇಲ್ಲದಿದ್ದರೆ ರೋಗ ಉಂಟಾಗಲು, ಅದೇ ರೀತಿ ನಿನ್ನ ಸಹೋದರನಿಗೆ ದುಃಖ ಉಂಟಾಗಲು, ನಿಮ್ಮ ನಡುವೆ ಜಗಳ ಉಂಟಾಗಲು, ಸಮಸ್ಯೆ ಉಂಟಾಗಲು ಅದೊಂದು ಕಾರಣವಾಗಿದೆ. ಆದ್ದರಿಂದ ಈ ಮರ್ಯಾದೆಗಳನ್ನು ಸೀನುವಂತಹ ಸಂದರ್ಭದಲ್ಲಿ ನೀವು ಪಾಲಿಸಿ. ಇಮಾಮ್ ತುರ್ಮುದಿ ರಲಿಯಲ್ಲಾಹು ಅನ್ಹುರವರು ವರದಿ ಮಾಡಿದಂತಹ ಹದೀಸ್, ಅಬಿ ಹುರೈರಾ ರಲಿಯಲ್ಲಾಹು ಅನ್ಹುರವರಿಂದ ನಿವೇದನೆ, ಅನ್ನ ನಬಿಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ, ಖಂಡಿತವಾಗಿಯೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆಗಿದ್ದರು, ಇದಾ ಅತಸ ಗತ್ತ ವಜ್ಅಹು ಬಿಯದಿಹಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸೀನುವಂತಹ ಸಂದರ್ಭದಲ್ಲಿ ಕೈಯನ್ನು ಮುಖಕ್ಕೆ ಅಡ್ಡ ಇಡುತ್ತಿದ್ದರು. ಅವು ಬಿಸೌಬಿಹಿ, ಅಥವಾ ಬಟ್ಟೆಯನ್ನು ಅಡ್ಡ ಇಡುತ್ತಿದ್ದರು. ವಗಲ್ಲ ಬಿಹಾ ಸೌತಹು, ಅದೇ ರೀತಿ ಅದರ ಶಬ್ದವನ್ನು ಕಡಿತಗೊಳಿಸುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದರು ಎಂದು ಇಲ್ಲಿ ನಾವು ತಿಳಿಯಬೇಕಾದ. ಸಾಮಾನ್ಯವಾಗಿ ನಾವು ಸೀನುವಂತಹ ಸಂದರ್ಭದಲ್ಲಿ ಆ ಸೀನಿದಂತಹ ವಸ್ತು ಅದು ನಮ್ಮ ಗೆಳೆಯನಿಗೆ ತೊಂದರೆಯಾಗಬಾರದು, ನಮ್ಮ ಸಹೋದರನಿಗೆ ತೊಂದರೆಯಾಗಬಾರದು. ಅದರಿಂದ ರೋಗಗಳು ಹರಡಲು ಕಾರಣವಾಗಿದೆ. ಅದನ್ನು ನಾವು ತಡೆಯಬೇಕು. ಅದು ಯಾವ ರೀತಿ ಎಂದರೆ, ಸೀನುವಂತಹ ಸಂದರ್ಭದಲ್ಲಿ ಕೈಯನ್ನು ಅಡ್ಡ ಹಿಡಿಯುವುದು ಅಥವಾ ಬಟ್ಟೆಯನ್ನು ಅಡ್ಡ ಹಿಡಿಯುವುದು, ಅದರಿಂದಾಗಿ ಅದನ್ನು ತಡೆಯಲು ಸಾಧ್ಯ. ಅದೇ ರೀತಿ ಆ ಒಂದು ಶಬ್ದವೂ ಕೂಡ ನಮ್ಮ ಜೊತೆ ಇರುವಂತಹ ವ್ಯಕ್ತಿಗಳಿಗೆ ಅಸಹ್ಯವಾಗಿ ತೋಚಬಹುದು. ಅಂತಹ ಸಂದರ್ಭದಲ್ಲಿ ಆ ಶಬ್ದವನ್ನು ಕಡಿತಗೊಳಿಸುವಂತಹ ರೀತಿಯಲ್ಲಿ ಕೈಯನ್ನು ಅಡ್ಡ ಹಿಡಿಯುವುದು, ಬಟ್ಟೆಯನ್ನು ಅಡ್ಡ ಹಿಡಿಯುವುದು ಕೆಲಸವನ್ನು ನಾವು ಮಾಡಬೇಕು. ಈ ರೀತಿ ಮರ್ಯಾದೆಗಳನ್ನು ಪಾಲಿಸಿ ನಾವು ಸೀನುವುದಾದರೆ, ಅದೇ ರೀತಿ ಸೀನುವಂತಹ ಸಂದರ್ಭದಲ್ಲಿ ಎಡಭಾಗಕ್ಕೋ ಬಲಭಾಗಕ್ಕೋ ಸೀನಬಾರದು, ನಮ್ಮ ಮುಂದಿನ ಭಾಗ. ಕಾರಣ ಎಡಭಾಗದಲ್ಲಿ ಕೆಲವೊಮ್ಮೆ ನಮ್ಮ ಸಹೋದರರಿರಬಹುದು, ಬಲಭಾಗದಲ್ಲೂ ಇರಬಹುದು, ಅವರಿಗೆ ತೊಂದರೆಯಾಗಬಹುದು. ಅದರಿಂದ ಮುಂದಕ್ಕೆ ನೀವು ಸೀನಬೇಕು. ಈ ರೀತಿಯಾದಂತಹ ಮರ್ಯಾದೆಗಳನ್ನೆಲ್ಲ ಪಾಲಿಸುವುದಾದರೆ ನಮ್ಮ ಜೀವನದಲ್ಲಿ ಅದರಿಂದ ಉಂಟಾಗುವಂತಹ ಅಪಾಯದಿಂದ ರಕ್ಷೆ ಹೊಂದಬಹುದು. ಅಲ್ಲಾಹನ ತೌಫೀಕ್ ನೀಡಿ ಅನುಗ್ರಹಿಸಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.